ಎಲ್ಲರಿಗೂ ಶಾಹೀನ್ ಎಜುಕೇಷನ್ ಚಾನಲ್ಗೆ ಸ್ವಾಗತ. ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾವು ಈ ದಿನ ಈ ವಿಡಿಯೋದಲ್ಲಿ ಮುಂದುವರೆದ ಭಾಗ, ಮೊದಲನೇ ಭಾಗದಲ್ಲಿ ಐವತ್ತೊಂದನೇ ಪ್ರಶ್ನೆಯಿಂದ ಅರವತ್ತನೇ ಅರವತ್ತನೇ ಪ್ರಶ್ನೆ ತನಕ ವಿವರಣಾತ್ಮಕ ಉತ್ತರವನ್ನು ನೋಡಿದ್ದೆವು. ಈ ವಿಡಿಯೋದಲ್ಲಿ ನಾವೇನು ಮಾಡೋಣ, ಎರಡು ಸಾವಿರದ ಹತ್ತೊಂಬತ್ತರಲ್ಲಿ G P S T R ಪರೀಕ್ಷೆ ನಡೆದ ಪರೀಕ್ಷೆ ನಡೆದ ಪತ್ರಿಕೆಯಲ್ಲಿನ ಪತ್ರಿಕೆ ಎರಡು ಸಮಾಜ ವಿಜ್ಞಾನ ವಿವರಣಾತ್ಮಕ ಉತ್ತರಗಳಲ್ಲಿ ಅರವತ್ತೊಂದನೇ ಪ್ರಶ್ನೆಯನ್ನು ನೋಡೋಣ. ಇದು ಮೂರು ನಾಲ್ಕು ವಾಕ್ಯಗಳಲ್ಲಿ ಉತ್ತರಿಸಿ. ಇದಕ್ಕೆ ಎರಡು ಅಂಕಗಳಿರ್ತವು. ಎರಡು ಅಂಕಗಳಿಗೆ ಇಷ್ಟು ದೊಡ್ಡ ಆನ್ಸರ್ ಬರಿಬೇಕೇನ್ರಿ ಅಂತ ಕೇಳ್ಬೋದು ನೀವು. ಏನಂದರೆ ಇದರಲ್ಲಿ ನಿಮಗೆ ಇದು ಇದಿಷ್ಟು ಓದಿದ ಮೇಲೆ ನಿಮ್ಗೆ ಎಷ್ಟು ನೆನಪಿರುತ್ತಲ್ಲ ಅದಷ್ಟು ಅದಿಷ್ಟು ಬರೆದ ಮೇಲೆ ಸ್ವಲ್ಪ ಆನ್ಸರ್ ಏನಾಗುತ್ತೆ, ಶಾರ್ಟ್ ಆಗುತ್ತೆ. ವಿವರಣೆನ ಅತಿ ಹೆಚ್ಚಾಗಿಯೇ ನಾವು ಕೊಟ್ಟಿರ್ತೀವಿ. ಅದು ಅದರಲ್ಲಿ ನೀವು ಓದ್ಕೊಂಡು ನಿಮಗೆ ನೆನಪಿದ್ದಷ್ಟು ನೀವು ಬರೀರಿ. ಅರವತ್ತೊಂದನೇ ಪ್ರಶ್ನೆ ಇದು ಯಾಕಪ್ಪ ಅಂದರೆ ಈ ಪ್ರಶ್ನೆ ಮತ್ತೆ ನಾಲ್ಕು ಮಾರ್ಕ್ಸಿಗೂ ಕೇಳಬಹುದು, ಅದಕ್ಕೆ ವಿವರಣೆಯನ್ನು ಹೆಚ್ಚಾಗಿ ನೀಡಿರ್ತೀವಿ, ಅದನ್ನು ನೋಡ್ಕೊಳ್ಳಿ. ಅರವತ್ತೊಂದನೇ ಪ್ರಶ್ನೆ, ಸಾಮಾಜಿಕ ಅಸಮಾನತೆಗೆ ಕಾರಣಗಳು ಯಾವುವು? ಸಮಾಜದಲ್ಲಿ ಅಸಮಾನತೆಗೆ ಕಾರಣವಾಗುವವು ಕಾರಣಗಳು ಯಾವುವು ಅಂಥೇಳಿ ಪ್ರಶ್ನೆ ಕೇಳಿದ್ದಾರೆ. ಮೊದಲನೇದಾಗಿ ಪೀಠಿಕೆ ಥರ, ಅಂದರೆ ಪೀಠಿಕೆಯದು ಏನು ಹಾಕಬೇಡ್ರಿ, ಜಸ್ಟ್ ಅದ್ರ ಬಗ್ಗೆ ಒಂದು ರೆಡ್ ಲೈನ್ ಬರೀರಿ. ಅಂದರೆ ಸಾಮಾಜಿಕ ಅಸಮಾನತೆ ಎಂದ್ರೇನಂತೇಳಿ ಬರಿಬೇಕು. ವ್ಯಕ್ತಿಗಳು ಸಮಾಜದಲ್ಲಿ ವಿವಿಧ ಲಕ್ಷಣಗಳ ಆಧಾರದ, ಅಂದರೆ ಲಿಂಗ, ಜಾತಿ, ವೃತ್ತಿ ಆಧಾರದ ಮೇಲೆ ಶ್ರೇಣೀಕರಣಗೊಂಡಿರುವುದನ್ನು ನಾವೇನಂತ ಕರಿತೀವಿ, ಸಾಮಾಜಿಕ ಅಸಮಾನತೆ ಅಂತ ಹೇಳಿ ಕರಿತೀವಿ. ಇದಕ್ಕೆ ಕಾರಣಗಳು ಏನೇನು ಅಂತ ನೋಡೋಣ. ಜಸ್ಟ್ ನಾ ಕಾರಣಗಳನ್ನು ಹೇಳ್ಕೊತಾ ಹೋಗ್ತೀನಿ. ಅದ್ರ ಬಗ್ಗೆ ನಿಮ್ಗೆ ಏನು ತಿಳಿತದಲ್ಲ ಅದ್ರ ಬಗ್ಗೆ ನೀವು ವಿವರಣೆನ ಸ್ವಂತ ನೀವು ಬರೀರಿ. ಲಿಂಗಭೇದ, ಜಾತಿ ಮತ್ತು ಶಿಕ್ಷಣ ಇವೇನಪ್ಪ ಅಂದರೆ ಸಾಮಾಜಿಕ ಅಸಮಾನತೆಗೆ ಇವು ಮೂರು ಕಾರಣಗಳಾಗ್ತವೆ. ಇನ್ನೂ ನಿಮಗೆ ಪಾಯಿಂಟ್ಸ್ ನೆನಪಿದ್ದರೆ, ಇದು ಬಿಟ್ಟು ಬೇರೆ ನಿಮ್ಮ ಪಾಯಿಂಟ್ಸ್ ನೆನಪಂದರೆ ಆ ಪಾಯಿಂಟ್ಸನ್ನು ನೀವು ಆ್ಯಡ್ ಮಾಡಬಹುದು. ಮಾಡಿಕೊಂಡು ಇದನ್ನು ಎರಡು ಮಾರ್ಕ್ಸಿಗೆ ಕೇಳಿದ್ರೆ ಇದು ಎಂದರೇನು ಒಂದು ಸ್ವಲ್ಪ ಬರೀರಿ. ಆಮೇಲೆ ಏನು ಮಾಡಿರಿ, ಇದು ಪಾಯಿಂಟ್ಸ್ ಹಾಕಿ ಒಂದೊಂದು ಲೈನ್ ಒಳಗೆ ಅಷ್ಟೇ ಬರ್ಕೋತ ಹೋಗ್ರಿ. ಇದನ್ನೇ ಕ್ವಶನನ್ನು ನಾಲ್ಕು ಮಾರ್ಕ್ಸಿಗೆ ಕೇಳಿದ್ರೆ ಇನ್ನೂ ಒಂದೆರಡು ಪಾಯಿಂಟ್ಸ್ ಹೆಚ್ಚು ಮಾಡಿ ಇದಕ್ಕೆ ಮತ್ತೆ ವಿವರಣೆಯನ್ನು ಹೆಚ್ಚು ಕೊಟ್ಕೋತಾ ಹೋಗ್ರಿ. ಕಮೆಂಟ್ಸಲ್ಲಿ ಕೇಳಿದರು ಮೂರು ಮಾರ್ಕ್ಸಿಗೆ ಕೇಳಿದ್ರೆ ಎಷ್ಟು ಪಾಯಿಂಟ್ ಹಾಕಬೇಕು ಮತ್ತು ನಾಲ್ಕು ಮಾರ್ಕ್ಸಿಗೆ ಕೇಳಿದ್ರೆ ಎಷ್ಟು ಪಾಯಿಂಟ್ ಹಾಕ್ಸ್ಬೇಕು ಹಾಕ್ಬೇಕಂತ ಹೇಳಿ. ಮೂರು ಮಾರ್ಕ್ಸಿಗೆ ಕೇಳಿದ್ರೆ ಒಂದು ಐ ಒಂದು ಮೂರಲ್ಲ ನಾಲ್ಕಲ್ಲ ನಿಮ್ಗೆ ನೆನಪಿದ್ದಷ್ಟು ಹಾಕಿ ಎಕ್ಸ್ಪ್ಲೇನನ್ನು ಒಂದೇ ಒಂದೊಂದು ಲೈನಲ್ಲಿ ಕೊಡಿರಿ. ಅದೇ ನಾಲ್ಕು ಮಾರ್ಕ್ಸಲ್ಲಿ ಕೇಳಿದ್ರೆ ಒಂದು ಐದಾರು ಪಾಯಿಂಟ್ಸ್ ಹಾಕಿ ಒಂದು ಎರಡೆರಡು ಲೈನ್ ಎಕ್ಸ್ಪ್ಲೇನ್ ಮಾಡ್ಕೋತಾ ಹೋಗಿ. ಟೈಮ್ ಶಾರ್ಟ್ ಇರೋದ್ರಿಂದ ಪ್ರಶ್ನೆಗಳು ಭಾಳ ಇರ್ತವೆ, ಆದ್ದರಿಂದ ನಿಮಗೆ ಬಂದಷ್ಟು ಉತ್ತರವನ್ನು ಜಲ್ದಿ ಜಲ್ದಿ ಬರೆಯೋಕೆ ಪ್ರಯತ್ನ ಪಡಿರಿ. ಇದು ಅರವತ್ತೊಂದನೇ ಪ್ರಶ್ನೆ ಆಯಿತು. ಈಗ ಅರವತ್ತೆರಡನೇ ಪ್ರಶ್ನೆ, ಸಾಮಾಜಿಕ ಬದಲಾವಣೆಯ ಲಕ್ಷಣಗಳನ್ನು ತಿಳಿಸಿ. ಏನಪ್ಪ ಅಂದ್ರೆ ಈ ವಾಕ್ಯವನ್ನು ಯಾರು ಹೇಳ್ಯಾರ ಅಂಥೇಳಿ ಒಂದು ಸುಮ್ಮನೆ ನಿಮ್ಗೆ ನೆನ್ಪು ಬಂದರೆ ಇದೊಂದು ವಾಕ್ಯ ಬರೀರಿ. ಇದು ಬಿಟ್ಟು ಬೇರೆ ವಾಕ್ಯ ಬಂದರೂ ಅದು ವಾಕ್ಯವನ್ನು ಬರೀರಿ. ಇದು ವಾಕ್ಯ ಮೊದಲು ಮೆಕೈವರ್ ಎಂಬ ಸಮಾಜ ಸಮಾಜಶಾಸ್ತ್ರಜ್ಞರು ಸಾಮಾಜಿಕ ಸಂಬಂಧಗಳಲ್ಲಾಗುವ ಬದಲಾವಣೆಯೇ ಸಾಮಾಜಿಕ ಬದಲಾವಣೆ ಅಂತ ಹೇಳಿ ಕರೀತಾರೆ. ಆದರೆ ಏನು ಕೇಳ್ಯಾರ ಮೇನಪ್ಪ ಅಂದರೆ ಸಾಮಾಜಿಕ ಬದಲಾವಣೆಯ ಲಕ್ಷಣಗಳನ್ನು ತಿಳಿಸಂತ ಕೇಳ್ಯಾರ. ಕೆಳಗೆ ಅವ್ರ ಲಕ್ಷಣಗಳನ್ನು ಈ ರೀತಿ ಬರ್ಕೋತಾ ಹೋಗೋದು. ಸಾಮಾಜಿಕ ಬದಲಾವಣೆಯು ನಿರಂತರವಾದದ್ದು, ಸಾಮಾಜಿಕ ಬದಲಾವಣೆಯು ಸಾರ್ವತ್ರಿಕವಾದದ್ದು, ಸಾಮಾಜಿಕ ಪ್ರಕ್ರಿಯೆಗಳ ಸರಪಳಿಗಳು ಸಾಮಾಜಿಕ ಬದಲಾವಣೆಗಳನ್ನು ಸೃಷ್ಟಿ ಮಾಡುತ್ತದೆ. ಮಾನವ ಅನಾಗರಿಕತೆಯ ಹಾದಿಯಿಂದ ನಾಗರಿಕತೆಯೆಡೆಗೆ ಸಾಗಿ ಬಂದ ಪ್ರಕ್ರಿಯೆ ಏನಂತ ಕರಿತೀವಿ ನಾವು? ಸಾಮಾಜಿಕ ಬದಲಾವಣೆ ಅಂತೇಳಿ ಕರಿತೀವಿ. ಇದಿಷ್ಟೆಲ್ಲ ಬರೆದ್ರೆ ನಿಮಗೆ ಸಂಪೂರ್ಣವಾದ ಎರಡು ಅಂಕಗಳು ನೀವು ಗಳಿಸ್ಕೋಬಹುದು. ಉತ್ತರ ಯಾವ ರೀತಿ ಇರಬೇಕಂದ್ರೆ ಕ್ಲಿಯರ್ ಆಗಿರಬೇಕು. ಒಂದು ನಿರ್ದಿಷ್ಟ ಉತ್ತರವನ್ನು ನೀವು ಚೆನ್ನಾಗಿ ಬರೆಯೋಕೆ ಪ್ರಯತ್ನ ಪಡ್ರಿ. ಇದು ಇದೆಲ್ಲ ಉತ್ತರ ಬರಿಬೇಕಂದ್ರೆ ನೀವೇನು ಮಾಡಬೇಕು, ಮೊದಲ ಒಂದು ಸ್ವಲ್ಪ ಮನ್ಯಾಗ ಪ್ರಾಕ್ಟೀಸ್ ಮಾಡಿರಬೇಕು. ಪ್ರಾಕ್ಟೀಸ್ ಮಾಡಿ ಟೈಮ್ ಹಚ್ಚಿ ಆನ್ಸರ್ ಬಡ್ಯಾಕ ಬರ್ಯಾಕ ಟ್ರೈ ಮಾಡಿರಿ. ಒಂದು ಸಲ ಪೂರಿ ಒಂದು ಒಂದು ಮೂವತ್ತು ಪ್ರಶ್ನೆಗಳನ್ನು ಆಯ್ಕೆ ಮಾಡಿಕೊಂಡು ಇಷ್ಟು ಎರಡು ಗಂಟೆ ಸಮಯವನ್ನು ಹಚ್ಚಿ ನೀವು ಪ್ರಾಕ್ಟೀಸ್ ಮಾಡಿರಿ. ಅಂದ್ರೆ ನಿಮ್ಗೆ ಗೊತ್ತಾಗ್ತದೆ ನಾವು ಎಷ್ಟು ನಿಮಿಷದಲ್ಲಿ ಯಾವ ಉತ್ತರವನ್ನು ಎಷ್ಟು ನಾವು ಟಚ್ ಮಾಡ್ತೀವಿ, ಎಷ್ಟು ಬರಿತೀವಿ, ಎಷ್ಟು ಉಳಿತಾವು, ಮತ್ತು ಇನ್ನೊಮ್ಮೆ ಮತ್ತೆ ಪ್ರಾಕ್ಟೀಸ್ ಮಾಡೋದು ಅಂದ್ರೆ ನಿಮಗೆ ಪರ್ಫೆಕ್ಟ್ ಆಗ್ತೀರಿ ನೀವು ಅದ್ರ ಮೇಲೆ. ಈಗ ಬಂದು ಮೂರನೇ ಪ್ರಶ್ನೆ, ಸಂಸ್ಕೃತಿ ಮತ್ತು ಸಮಾಜದ ನಡುವಿನ ಸಂಬಂಧವನ್ನು ವಿವರಿಸಿ ಅಂತ ಕೇಳ್ಯಾರ. ನೋಡ್ರಿ, ನಮ್ಮ ಸಮಾಜದಲ್ಲಿ ಸಂಸ್ಕೃತಿ ಇದ್ರೇ ನಮ್ದು ಒಂದು ಸಮಾಜ ಅಂಥೇಳಿ ಎಲ್ಲರಿಗೂ ಗೊತ್ತಾಗ್ತದೆ. ಸಮಾಜದಲ್ಲಿ ಸಂಸ್ಕೃತಿಯನ್ನು ಅನ್ನೋದು ಒಂದು ಬಹಳ ಮಹತ್ವವಾದ ಪಾತ್ರವನ್ನು ವಹಿಸ್ತದೆ. ಅದಕ್ಕೆ ಪ್ರಶ್ನೆ ಏನು ಕೇಳ್ಯಾರ, ಸಂಸ್ಕೃತಿ ಮತ್ತು ಸಮಾಜದ ನಡುವಿನ ಸಂಬಂಧ ಯಾವ ರೀತಿ ಅದ ಅಂಥೇಳಿ ವಿವರಿಸಿ ಅಂತೇಳಿ ಕೇಳ್ಯಾರ. ಮೊದಲು ಏನು ಬರೆಯಮ್ಮು, ಸಂಸ್ಕೃತಿ ಅಂದರೇನಂತ ಒಂದು ವಾಕ್ಯದೊಳಗೆ ಬರೀದು. ಮಾನವ ಸಮಾಜವನ್ನು ಅರ್ಥಪೂರ್ಣವಾಗಿಸುವುದು ಮತ್ತು ವಿಶಿಷ್ಟವಾಗಿಸುವುದು ಸಂಸ್ಕೃತಿ ಅಂತೇಳಿ ಕರಿತೀವಿ ನಾವು. ನೋಡ್ರಿ, ಅದ್ರ ಸಂಬಂಧ ಯಾವ ರೀತಿ ಅದ ಅಂಥೇಳಿ ಒಂದು ಸ್ವಲ್ಪ ಪಾಯಿಂಟ್ಸ್ ಮೂಲಕ ಈ ರೀತಿ ಬರೆದು ಬಿಡ್ರಿ. ಸಮಾಜ ಮತ್ತು ಸಂಸ್ಕೃತಿ ಇವೆರಡು ಏನಪ್ಪ ಅಂದ್ರೆ ಒಂದೇ ನಾಣ್ಯದ ಎರಡು ಮುಖಗಳಿದ್ದಂತೆ. ಎರಡನೇ ಪಾಯಿಂಟು, ಮಾನವನ ಒಡನಾಟಗಳಿಲ್ಲದೆ ಮಾನವನ ಸಮಾಜ ನಿರ್ಮಾಣವಾಗಲು ಸಾಧ್ಯವಿಲ್ಲ. ಹಾಗೆಯೇ ಸಂಸ್ಕೃತಿ ಇಲ್ಲದೆ ಮಾನವ ಬದುಕು ಮತ್ತು ಮಾನವ ಸಮಾಜ ಪರಿಪೂರ್ಣವಾಗುವುದಿಲ್ಲ. ಈ ರೀತಿ ನೀವು ಇದೇ ಪಾಯಿಂಟ್ಸ್ ಬರಿಬೇಕಂತೇನಿಲ್ಲ, ನಿಮ್ಗೆ ಇದಕ್ಕಿಂತ ಹೆಚ್ಚು ಪಾಯಿಂಟ್ಸ್ ಗೊತ್ತಿದ್ರೆ ಅದನ್ನೂ ಬರಿಬೋದು. ನಿಮ್ಗೆ ಯಾವ ಈಸಿ ಆಗ್ತದೆ ನೋಡು ಆಗ್ತದಲ್ರಿ, ಅದನ್ನು ಬರೆಯೋಕೆ ಟ್ರೈ ಮಾಡಿ ನೀವು. ಮೂರನೇ ಮೂರನೇ ಆನ್ಸರ್ ಇದು ನೋಡಮ್ಮ ಪಾಯಿಂಟ್, ಸಂಸ್ಕೃತಿಗೆ ಸಂಸ್ಕೃತಿಯು ಹುಟ್ಟು ಹಾಕುವ ಸಾಮಾಜಿಕ ನಿಯಮಗಳಿಗೂ ಸಮಾಜಕ್ಕೂ ನಿಕಟವಾದ ಸಂಬಂಧವಿದೆ. ಒಟ್ಟಿನಲ್ಲಿ ಮಾನವನು ಸಮಾಜದಲ್ಲಿ ಉತ್ತಮ ನಾಗರಿಕನಾಗಲು ಉತ್ತಮ ಸಂಸ್ಕೃತಿ ಏನಪ್ಪ ಅಂದ್ರೆ ನಮಗೆ ಬಹಳ ಅಗತ್ಯ ಅದ ಅಂಥೇಳಿ ಹೇಳ್ತೀವಿ ನಾವು. ಇಪ್ ಅರವತ್ತ್ನಾಲ್ಕನೇ ಪ್ರಶ್ನೆ, ಆರ್ಥಿಕ ಚಟುವಟಿಕೆಗಳಲ್ಲಿಯ ನಾಲ್ಕು ವರ್ಗಗಳನ್ನು ತಿಳಿಸಿ ಅಂತೇಳಿ ಕೇಳ್ಯಾರ.
ಉತ್ತರ ನೋಡ್ರಿ, ಮಾನವನು ಅಪರಿಮಿತವಾದ ಬಯಕೆಗಳನ್ನು ಹೊಂದಿದ್ದು ಅವುಗಳನ್ನು ಈಡೇರಿಸುವ ಸಲುವಾಗಿ ಮಾಡುವ ಚಟುವಟಿಕೆಗಳೇ ಆರ್ಥಿಕ ಚಟುವಟಿಕೆ. ಇದರಲ್ಲಿ ಏನು ನಾಲ್ಕು ವರ್ಗಗಳಿವೆ. ಅವರು ಅದೇ ಪ್ರಶ್ನೆಯಲ್ಲೇ ಕೇಳಿಬಿಟ್ಟಿದ್ದಾರೆ, ನಾಲ್ಕು ವರ್ಗಗಳನ್ನು ತಿಳಿಸಿ ಅಂತ ಕೇಳಿದ್ದಾರೆ. ತಿಳಿಸಿ ಅಂದಾಗ ವರ್ಗಗಳನ್ನು ಬರೆದು ಅದ್ರ ಬಗ್ಗೆ ಒಂದು ಎರಡೆರಡು ಲೈನ್ ಬರೆದು ನಿಮ್ಮ ಉತ್ತರ ಬೆಸ್ಟ್ ಆಗುತ್ತೆ. ನಿಮ್ಗೆ ಟೋಟಲ್ ಎರಡಕ್ಕೆರಡು ಅಂಕಗಳನ್ನು ಸಿಗ್ತದೆ. ಇರು ಇದು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಕೇಳಿದ ಪ್ರಶ್ನೆ, ಎರಡು ಅಂಕದ ಪ್ರಶ್ನೆ, ಮೂರು ಅಂಕದ ಪ್ರಶ್ನೆ ಕೇಳ್ತಿದ್ರು. ಈಗ ನಮಗೇನು ಮಾಡಿದರು, ಎರಡು ಸಾವಿರದ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಮೂರು ಅಂಕದ ಪ್ರಶ್ನೆ ಮತ್ತು ನಾಲ್ಕು ಅಂಕದ ಪ್ರಶ್ನೆ ಕೇಳಿದರು. ನೆಕ್ಸ್ಟ್ ಎಕ್ಸಾಮಲ್ಲೂ ಮೂರು ಅಂಕದ ಮತ್ತು ನಾಲ್ಕು ಅಂಕದ ಪ್ರಶ್ನೆನೇ ಬರುತ್ತೆ, ಎರಡು ಅಂಕದ ಪ್ರಶ್ನೆ ಬರಲ್ಲ ಅಂತ ನಾನು ಅಂದ್ಕೊಂಡಿದ್ದೀನಿ. ನೋಡಿರಿ, ಹಾಂ ಇದ್ರದ್ದೇನಪ್ಪ ಅಂದ್ರೆ ಆರ್ಥಿಕ ಚಟುವಟಿಕೆಯಲ್ಲಿ ನಾಲ್ಕು ವಿಧಗಳು ಬರ್ತವೆ: ಉತ್ಪಾದನೆ, ಅನುಭೋಗ, ವಿನಿಮಯ, ಹಂಚಿಕೆ. ಇದು ಅಂದರೇನು ಅಂದ್ರೆ ಉತ್ಪಾದನೆ ಎಂದರೇನು, ಅನುಭೋಗ ಎಂದರೇನು, ವಿನಿಮಯ ಎಂದರೇನು, ಹಂಚಿಕೆ ಎಂದರೇನು. ಇದ್ರ ಬಗ್ಗೆ ನಿಮ್ಗೊಂದು ಸ್ವಲ್ಪ ಪರಿಕಲ್ಪನೆ ಇತ್ತಪ್ಪ ಅಂದರೆ ನೀವು ಎರಡೆರಡು ಲೈನ್ ಒಳಗೆ ಇದನ್ನು ಪಾಯಿಂಟ್ಸ್ ಹಾಕಿ ರೀತಿ ಬರೆದು ಬಿಟ್ರಪ್ಪ ಅಂದರೆ ನಿಮ್ಮ ಉತ್ತರ ಬೆಸ್ಟ್ ಆಗುತ್ತೆ. ನೆಕ್ಸ್ಟ್ ನೋಡೋಣ ಅರವತ್ತೈದನೇ ಪ್ರಶ್ನೆ. ಅರವತ್ತೈದನೇ ಪ್ರಶ್ನೆ ನೋಡೋಣ. ಹಣಕಾಸಿನ ಮಾರುಕಟ್ಟೆಯ ಎರಡು ವಿಧಗಳನ್ನು ವಿವರಿಸಿ ಅಂತೇಳಿ ಕೇಳಿದ್ದಾರೆ. ಹಣಕಾಸು ಹಣಕಾಸಿನ ಮಾರುಕಟ್ಟೆಯಲ್ಲಿ ಎರಡು ವಿಧಗಳದು. ಯಾವಪ್ಪ ಅಂದರೆ ಹಣದ ಮಾರುಕಟ್ಟೆ, ಇನ್ನೊಂದು ಬಂಡವಾಳ ಮಾರುಕಟ್ಟೆ. ಹಣದ ಮಾರುಕಟ್ಟೆ ಎಂದರೆ ಒಂದು ಆರ್ಥಿಕ ವ್ಯವಸ್ಥೆಯಲ್ಲಿ ಅಲ್ಪಾವಧಿ ಸಾಲವನ್ನು ಕೊಡುವ ಮತ್ತು ಕೊಳ್ಳುವ ಹಣಕಾಸಿನ ಸಂಸ್ಥೆಗಳಿಗೆ ಸಂಬಂಧಪಟ್ಟಿರುತ್ತದೆ. ಈ ಮಾರುಕಟ್ಟೆಗಳಲ್ಲಿ ಹಣದ ಮಾರುಕಟ್ಟೆ ಅಂದ್ರೆ ಇಲ್ಲಿ ಸಾಲವನ್ನು ಪಡೆಯುವುದು. ಇಲ್ಲಿ ಸಾಲ ಎಷ್ಟು ದಿನ ಕೊಡ್ತಾರಪ್ಪ ಅಂದರೆ ಒಂದು ವಾರ, ಭಾಳ ಅಂದ್ರೆ ಒಂದು ತಿಂಗಳು, ಒಂದು ಇಲ್ಲಿಕಪ್ಪ ಅಂದ್ರೆ ಒಂದು ಆರು ತಿಂಗಳು, ಇಷ್ಟು ಅವಧಿಗೆ ಮಾತ್ರ ಸಾಲವನ್ನು ಮಾರುಕಟ್ಟೆಗಳಿಗೆ ಸಾಲವನ್ನು ಕೊಡುವುದು ಹಣದ ಮಾರುಕಟ್ಟೆ ಅಂತೇಳಿ ಕರಿತೀವಿ. ಬಂಡವಾಳ ಮಾರುಕಟ್ಟೆ ಅಂದರೆ ದೀರ್ಘಾವಧಿ ಕಾಲದವರೆಗೆ, ಹತ್ತು ವರ್ಷ, ಇಪ್ಪತ್ತು ವರ್ಷ, ಮೂವತ್ತು ವರ್ಷಗಳ ಕಾಲ ಸಾಲವನ್ನು ಕೊಡುವುದು ಬಂಡವಾಳ ಮಾರುಕಟ್ಟೆ. ಇದ್ರ ಬಗ್ಗೆ ಇದಿಷ್ಟು ಗೊತ್ತಿದ್ದರೆ ಈ ಪ್ರಶ್ನೆ ಬಂದರೆ ಇದಕ್ಕೆ ಉತ್ತರ ಈ ರೀತಿ ಬರೀರಿ ನೀವು. ಇಷ್ಟು ಹೇಳಿ ನಾನು ಮುಂದಿನ ಭಾಗದಲ್ಲಿ ಮುಂದಿನ ಪ್ರಶ್ನೆಗಳನ್ನು ನೋಡೋಣ. ಎಲ್ಲರಿಗೂ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಎಲ್ಲರಿಗೂ all the best. Thank you.